Audio Jungle.
ಬಾಗೂರು ನವಿಲೆ ಬಳಿ ಹೇಮಾವತಿ ಕಾಮಗಾರಿ ವೀಕ್ಷಣೆಗೆ ತೆರಳಿದ ಸೊಗಡು ಶಿವಣ್ಣ. ತುಮಕೂರು ಜಿಲ್ಲೆಗೆ ಹೇಮಾವತಿ ನೀರು ಬರುವ ಚಾನಲ್ ದುರಸ್ತಿ ಕಾರ್ಯ ನಡೆಯುತ್ತಿದ್ದು, ಕಾಮಗಾರಿ ತಡವಾದರೆ ತುಮಕೂರು ಜಿಲ್ಲೆಗೆ ನೀರಿನ ಕೊರತೆ ಉಂಟಾಗಬಹುದು ಎಂಬ ವಿಚಾರವಾಗಿ ಇಂದು ಮಾನ್ಯ ಮಾಜಿ ಸಚಿವರಾದ ಸೊಗಡು ಶಿವಣ್ಣನವರು ಹಾಗೂ ಪಂಚಾಕ್ಷರಯ್ಯನವರು ಹಾಗೂ ಗೋವಿಂದರಾಜು, ಪ್ರಸನ್ನಕುಮಾರ್ ತಿಪ್ಟೂರುರವರುಗಳ ಜೊತೆಗೂಡಿ ಸ್ಥಳಕ್ಕೆ ತೆರಳಿ ಕಾಮಗಾರಿ ವೀಕ್ಷಿಸಿ ಅಲ್ಲಿಂದಲೇ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಸುದೀರ್ಘವಾಗಿ ಮಾತನಾಡಿ ಶೀಘ್ರವಾಗಿ ಕಾಮಗಾರಿ ಪೂರ್ಣಗೊಳಿಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಶಿವಣ್ಣನವರ ಬದ್ಧತೆ, ಜಿಲ್ಲೆಯ ಮೇಲಿನ ಕಾಳಜಿ ಇವೆಲ್ಲವೂ ಮುಂದಿನ ಹತ್ತು ತಲೆಮಾರಿಗೆ ಮಾದರಿ ಎಂದರೆ ತಪ್ಪಾಗಲಾರದು. ತುಮಕೂರು ಜಿಲ್ಲೆಯ ಸಮಸ್ತ ನಾಗರಿಕರು, ರೈತರು ಸೊಗಡು ಶಿವಣ್ಣನವರಿಗೆ ಹಾಗೂ ಅವರ ಸಹಪಾಠಿಗಳಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಇರ್ಲಿ ಇರ್ಲಿ, ಪರವಾಗಿಲ್ಲ. ಯಾವ ಊರು ನಿಮ್ಮದು? ಯಾವ ಅದೇ ಯಾವ ಊರು?
ಇಲ್ಲ ನವಲೆ.
ನಾನು ಇಲ್ಲಿ ಅವನೇ, ಅದಕ್ಕೆ ಹೇಳು. ತಿಪ್ಟೂರೇನು? ಹ್ಞೂ, ನಾನು ಇಲ್ಲಿ ಹಿಂದೆ ಸ್ಟ್ರೈಕ್ ಕೂತಿದ್ದೆ ಬಂದು.
ಅವಾಗ
ಹ್ಞೂ, ಮೂವತ್ತೆರಡು ಕೌನ್ಸಿಲರ್ ಆಗಿ, ಯಾವ್ದಾದ್ರು ಕೌನ್ಸಿಲರ್ ಆಗಿದ್ದಲ್ಲ, ಕುಡಿಯೋ ನೀರೆಲ್ಲ ತಿಪ್ಟೂರ್ಗೆ ಅಂತ ಇಲ್ಲಿ ಬಂದು ಸ್ಟ್ರೈಕ್ ಕೂತಿದ್ದೆ
ಪೊಲೀಸ ಗಡ್ಡ ಚೆಲ್ವಲ್ಲ ಆಗ. ಹೌದಾ? ಅಲ್ಲಿ ಎಪ್ಪತ್ತೇಳು ಕಿಲೋಮೀಟರ್ ಆಗದಾಗ ಹೊರಬಿಟ್ರು ಎಲ್ಲರಿಗೂ.
ಎಪ್ಪತ್ತೆರಡರಲ್ಲಿ. ಹ್ಞೂ.
ಹಾಂ ಸರ್, ಬರ್ತೀನಿ ಸರ್. ಹಾಂ ಸರ್, ಹಾಂ ಸರ್. ಹಿಂಗೆ ನೀರೊಳಗೆ ಬರೋಣ.
ನೀರೊಳಗೆ ಬರ್ಬೇಕು.